2ನೇ ತಾರೀಕಿಗೆ ಚಿತ್ತಾಪುರದಲ್ಲಿ ನಡೆಯುವ RSSನ ಪಥಸಂಚಲನಕ್ಕೆ ಅನುಮತಿಯನ್ನ ಕೊಡಿ ಅಂತ ಸರ್ಕಾರಕ್ಕೆ ಸೂಚನೆಯನ್ನ ಕೊಟ್ಟಿದೆ. ಇದು ಖರ್ಗೆ, ಮರಿ ಖರ್ಗೆಗೆ ಅತ್ಯಂತ ತೀವ್ರವಾದಂಥ ಹಿನ್ನಡೆ ಅಂತಲೇ ಭಾವಿಸಲಾಗುತ್ತೆ. RSS ಅನ್ನ ನೀವು ಮುಟ್ಲಿಕ್ಕೆ ಹೋದರೆ ನೀವು ಸುಟ್ಟು ಹೋಗ್ತೀರಿ, ಕೆಟ್ಟು ಹೋಗ್ತೀರಿ. RSS ಅತ್ಯಂತ ತಳಮಟ್ಟದಲ್ಲಿ ಇವತ್ತು ಬೇರು ಬಿಟ್ಟಂತ ಸಂಘಟನೆ. ಈ ದೇಶವನ್ನ ಪ್ರೀತಿಸಲಿಕ್ಕೆ ಸಾಧ್ಯವಾಗದೇ ಇದ್ದವರು ಯಾರೂ RSS ಅನ್ನ ಪ್ರೀತಿಸಲಾರರು. ಬಾಯಿಗೆ ಬಂದಾಗೆ ಉಗಿತಾರೆ, ಕ್ಯಾಕರ್ಸಿ ಮುಖಕ್ಕೆ ಉಗಿತಾ ಇದ್ದಾರೆ. ಆದರೂ ಮುಖ ತೊಳ್ಕೊಂಡು ತೊಳ್ಕೊಂಡು ಮತ್ತೆ ಮತ್ತೆ ಬಂದು ಮಾತಾಡ್ತಿರಲ್ಲ, ನಿಮಗೆ ಯಾಕೆ ಮಾನ ಮರ್ಯಾದೆ ಇನ್ನೂವರೆಗೂ ಬುದ್ಧಿ ಬಂದಿಲ್ಲ ಅಥವಾ ಮಾನ ಮರ್ಯಾದೆಯ ಪ್ರಜ್ಞೆ ಬಂದಿಲ್ಲ ಅಂತ ನಾವು ಕೇಳಬೇಕು. ಯಾವ ದೊಣ್ಣೆ ನಾಯಕರ್ರಿ ನೀವು? ಗೋಮೂತ್ರವನ್ನ ನಾವು ನಿತ್ಯವೂ ಕುಡಿತೇವ್ರಿ, ಆದರೆ ನೀವು ಯಾವ ಮೂತ್ರವನ್ನ ಕುಡಿತೀರಿ ಅನ್ನೋದನ್ನ ಮೊದಲು ಯೋಚನೆ ಮಾಡಿ. ದೇಶದ ಜನಕ್ಕೆ ಗೊತ್ತು ನೀವು ಯಾರ ಮೂತ್ರವನ್ನ ಯಾವ ಮೂತ್ರವನ್ನ ದಿನಾಲೂ ಕುಡಿತೀರಿ ಅಂತ ನಮಗೆ ಗೊತ್ತಿದೆ. ನಾನು ಚಾಲೆಂಜ್ ಮಾಡ್ತೇನೆ, ತಿರುಗುಬಾಣ ಆಗೇ ಆಗತ್ತೆ. ನೀವು RSS ಅನ್ನು ಮುಟ್ಟಿದ್ರಲ್ಲ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಬೂಮರಾಂಗ್ ಆಗದೇ ಇದ್ರೆ ನೋಡಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ನಿನ್ನೆಯಷ್ಟೇ RSS ಅನ್ನ ಮುಟ್ಲಿಕ್ಕೆ ಹೋದರೆ ಕೆಟ್ಟು ಹೋಗ್ತೀರಿ, ಈ ಮಾತನ್ನ ನಿಮಗೆ ಬಹಳ ಸ್ಪಷ್ಟವಾಗಿ ನಾನು ನನ್ನ ವಿಡಿಯೋದಲ್ಲಿ ಹೇಳಿದ್ದೆ. ಆದರೆ ಅದರ ಒಟ್ಟು ಬೆಳವಣಿಗೆ ಯಾವ್ಯಾವ ರೀತಿಯಲ್ಲಿ ಆಗ್ತಾ ಇದೆ ಅನ್ನೋದನ್ನು ಇವತ್ತು ನಿಮ್ಮೆದುರು ಬಹಳ ಸ್ಪಷ್ಟವಾಗಿ ಹೇಳಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಪ್ರಿಯಾಂಕ್ ಖರ್ಗೆ ಅವರಿಗೆ RSS ಅನ್ನು ವಿರೋಧಿಸುವ ಮೂಲಕ ಗೂಗಲ್ಲಿನ ಒಂದು ಅತ್ಯಂತ ಅದ್ಭುತವಾದಂಥ ಆಫರ್ ಏನಿತ್ತು ಕರ್ನಾಟಕಕ್ಕೆ, 1,30,000 ಕೋಟಿ ಗೂಗಲ್ಲಿನ ಆ ಒಂದು ಆಫರನ್ನು ಇಡೀಯದಾಗಿ ಕಳ್ಕೊಂಡದ್ದು ಕರ್ನಾಟಕ. ಅದು ಆಂಧ್ರಕ್ಕೆ ಹೋಯಿತು. ಇವರ ಡಿಪಾರ್ಟ್ಮೆಂಟಿನ ಸಚಿವತನದ ಮಹಾಸೋಲು ಅಂತಲೇ ಇವತ್ತು ದೇಶಾದ್ಯಂತ ಅದನ್ನು ಕರೆಯಲಾಗ್ತಾ ಇದೆ. ಅದರ ಮಧ್ಯೆ RSS ಅನ್ನು ನಿಷೇಧಿಸಬೇಕು, RSSನ ವಿರುದ್ಧ ಗುಡುಗುತ್ತಾ ಇರುವಂಥ ಖರ್ಗೆ ಅವರಿಗೆ ಹೈಕಮಾಂಡೇ ತಪರಾಕೆ ಕೊಟ್ಟಿದೆ.
ಕಾಂಗ್ರೆಸ್ ಹೈಕಮಾಂಡ್ ಈ ಹೊತ್ತಿನಲ್ಲಿ RSSನ ವಿರುದ್ಧ ಹೆಚ್ಚು ಮಾತಾಡಲಿಕ್ಕೆ ಹೋಗಬೇಡಿ ಅನ್ನುವ ನೆಲೆಯಲ್ಲಿ ರಾಜ್ಯದ ಕಾಂಗ್ರೆಸ್ ನಾಯಕರಿಗೆ ಎಚ್ಚರಿಕೆಯನ್ನು ನೀಡಿದೆ. ಇದಕ್ಕಿಂತ ಬಹಳ ಮುಖ್ಯವಾದಂಥ ಮಜಾ ಅಂತಂದರೆ, ಸ್ವತಃ ಕಲಬುರಗಿಯಲ್ಲಿ ಒಂದು ಮಹಾಪಥ ಸಂಚಲನಕ್ಕೆ RSS ಮುಂದಾಗಿದೆ. ನವೆಂಬರ್ 2ಕ್ಕೆ ಚಿತ್ತಾಪುರದಲ್ಲಿ ಬೃಹತ್ RSS ಸಮಾವೇಶಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ಇದೇ ಆ ಕಾಂಗ್ರೆಸ್ಸಿನ ಮರಿಖರ್ಗೆ ಅದಕ್ಕೆ ಅವಕಾಶವನ್ನು ನಿರಾಕರಿಸುವ ಹುಂಕರಿಕೆಯನ್ನು ಮಾಡಿದರು. ಆ ಕಾರಣಕ್ಕಾಗಿಯೇ ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಲಾಗಿತ್ತು. ಹೈಕೋರ್ಟು ಬಹಳ ನೇರವಾಗಿ 2ನೇ ತಾರೀಕಿಗೆ ಚಿತ್ತಾಪುರದಲ್ಲಿ ನಡೆಯುವ RSSನ ಪಥಸಂಚಲನಕ್ಕೆ ಅನುಮತಿಯನ್ನು ಕೊಡಿ ಅಂತ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟಿದೆ. ಇದು ಖರ್ಗೆ, ಮರಿ ಖರ್ಗೆಗೆ ಅತ್ಯಂತ ತೀವ್ರವಾದಂಥ ಹಿನ್ನಡೆ ಅಂತಲೇ ಭಾವಿಸಲಾಗ್ತಾ ಇದೆ. ಇನ್ನೊಂದು ಕಡೆ ಅಂದರೆ, ನಾನು ಯಾಕೆ ಈ ಮಾತನ್ನು ಒಂದೊಂದಾಗಿ ನಿಮ್ಮೆದುರು ಬಿಚ್ಚಿಡ್ತಾ ಇದ್ದೇನೆ ಅಂತಂದರೆ, RSS ಅನ್ನು ನೀವು ಮುಟ್ಲಿಕ್ಕೆ ಹೋದರೆ ನೀವು ಸುಟ್ಟು ಹೋಗ್ತೀರಿ, ಕೆಟ್ಟು ಹೋಗ್ತೀರಿ. RSS ಅತ್ಯಂತ ತಳಮಟ್ಟದಲ್ಲಿ ಇವತ್ತು ಬೇರು ಬಿಟ್ಟಂಥ ಸಂಘಟನೆ. ಈ ದೇಶದ ಅಸ್ಮಿತೆಯನ್ನ, ಈ ದೇಶದ ನಾಗರಿಕತೆಯನ್ನ, ಈ ದೇಶದ ಸಮಾಜವನ್ನ, ಸಮಗ್ರತೆಯನ್ನ, ಸಾರ್ವಭೌಮತೆಯನ್ನ ಸಂಪೂರ್ಣವಾಗಿ ಕಾಪಾಡುವಂಥ ಕೆಲಸಕ್ಕೆ ಮುಂದಾದಂಥ ಏಕೈಕ ಸಂಘಟನೆ. ದೇಶಿ ನೆಲೆಯಲ್ಲಿ ದೇಶವನ್ನ ಸಮಗ್ರವಾಗಿ ಕಟ್ಟಬೇಕು, ಈ ನೆಲವನ್ನ ಪ್ರೀತಿಸಬೇಕು, ಈ ಜಲವನ್ನ ಪ್ರೀತಿಸಬೇಕು, ಈ ಕಾಯಕ ಭೂಮಿಯನ್ನ ಪ್ರೀತಿಸಬೇಕು, ನಮ್ಮ ಇಡೀ ದೇಶವನ್ನ ನಾವು ಪ್ರೀತಿಸಬೇಕು. ಅದಕ್ಕಾಗಿ ಮೋಹನ್ ಭಾಗವತರು ಒಂದು ಸಂದೇಶವನ್ನ ಅಥವಾ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಏನು? ಈ ದೇಶವನ್ನ ಪ್ರೀತಿಸಲಿಕ್ಕೆ ಸಾಧ್ಯವಾಗದೇ ಇದ್ದವರು ಯಾರು RSS ಅನ್ನ ಪ್ರೀತಿಸಲಾರರು. RSS ಅನ್ನ ವಿರೋಧಿಸುವವರು ಯಾರು ಈ ದೇಶವನ್ನ ಪ್ರೀತಿಸಲಾರರು. ಇದು 100ಕ್ಕೆ 100 ಸತ್ಯ ಅಂತ. ಲಾಗಾಯತಿನಿಂದ RSS ಅನ್ನ ವಿರೋಧಿಸ್ತಾ ಬರುವವರಿಗೆ ನೇರವಾಗಿ ಕೇಳ್ತಾ ಇರುವಂತ ಒಂದೇ ಒಂದು ಪ್ರಶ್ನೆ ಅಂತಂದ್ರೆ, RSS ಒಂದು ಭಯೋತ್ಪಾದಕ ಸಂಘಟನೆಯೇ? RSS ಈ ದೇಶ ವಿರೋಧಿ ಸಂಘಟನೆ ಅನ್ನೋದಕ್ಕೆ ನೀವು ಕೊಡಬಹುದಾದಂಥ ಒಂದು 10 ನಿಮ್ಮ ದೃಷ್ಟಿಯಲ್ಲಿ ಅಂಶಗಳನ್ನು ಕೊಡಿ, ಸಾಕ್ಷ್ಯಗಳನ್ನು ಕೊಡಿ. ಅದೇ ಈ ದೇಶದಲ್ಲಿ ನೀವು ವೋಟ್ ಬ್ಯಾಂಕಿಗಾಗಿ ಯಾರನ್ನ ಓಲೈಸ್ತೀರಿ, ಯಾರನ್ನ ಬ್ರದರ್ಸ್ ಅಂತ ಕರಿತೀರಿ, ಯಾರನ್ನ ತುಷ್ಟೀಕರಣ ಮಾಡ್ತೀರಿ, ಯಾರಿಗಾಗಿ ಸಂವಿಧಾನವನ್ನೇ ಬದಲಾಯಿಸಿ ಅವರಿಗೆ ಸರ್ವತಂತ್ರ ಸ್ವತಂತ್ರವನ್ನ, ಸಮಗ್ರತೆಯನ್ನ ಮತ್ತು ಅವರಿಗೆ ಕಾನೂನಿನ ಆಚೆಗೆ ಸೌಲಭ್ಯಗಳನ್ನ, ಸವಲತ್ತುಗಳನ್ನ ನೀವು ಒದಗಿಸ್ತಾ ಇದ್ದೀರೋ ಅವರು ಈ ದೇಶ ವಿರೋಧಿಗಳು ಅನ್ನೋದಕ್ಕೆ, ದೇಶವನ್ನ ವಿರೋಧಿಸ್ತಾರೆ ಅನ್ನೋದಕ್ಕೆ, ದೇಶದ ಧ್ವಜವನ್ನ ವಿರೋಧಿಸ್ತಾರೆ ಅನ್ನೋದಕ್ಕೆ, ಭಾರತ ಮಾತೆಯನ್ನ ವಿರೋಧಿಸ್ತಾರೆ ಅನ್ನೋದಕ್ಕೆ ನಮ್ಮಲ್ಲಿ ಸಾಕ್ಷ್ಯಗಳಿದೆ. ಹಾಗಾಗಿ ನೀವು RSS ಅನ್ನ ನಿಷೇಧಿಸ್ತೀರಿ ಅಂತಾದ್ರೆ ದೇಶೀಯತೆಯನ್ನ ನಿಷೇಧಿಸ್ತೀರಿ ಅಂತ ಅರ್ಥ. RSSನ ವಿರುದ್ಧವಾಗಿ ಮಾತಾಡ್ತೀರಿ ಅಂತಾದ್ರೆ ನೀವು ಈ ದೇಶವನ್ನ ಪ್ರೀತಿಸುವ ಒಂದು ಮಹಾ ಸಮುದಾಯದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಿ ಅಂತ ಅರ್ಥ. ಹಾಗಾಗಿನೇ ಕಾಂಗ್ರೆಸ್ಸಿನ ಹೈಕಮಾಂಡ್ ಬಿಹಾರದ ಎಲೆಕ್ಷನ್ ಇದೆ ಅಥವಾ ಇನ್ನೊಂದಿದೆ ಮಗದೊಂದಿದೆ, ಆ ಕಾರಣಕ್ಕಾಗಿಯೇ RSSನ ಬಗ್ಗೆ ಮಾತಾಡುವುದನ್ನು ನಿಲ್ಲಿಸಿ ಅಂತ ತಾಕೀತು ಮಾಡಿದೆ. ಸುಪ್ರೀಂ ಕೋರ್ಟಿನ ಮಾಜಿ ನ್ಯಾಯಮೂರ್ತಿಗಳು, ಲೋಕಾಯುಕ್ತದ ಮಾಜಿ ನ್ಯಾಯಮೂರ್ತಿಗಳು ಸಂತೋಷ್ ಹೆಗಡೆ ಅವರು ಯಾವ ವಿಷಯದಲ್ಲೂ ಅವರು ತಲೆ ಹಾಕುವುದಿಲ್ಲ, ಆದರೆ ಅವರು ಸ್ವಯಂ ಪ್ರೇರಣೆಯಿಂದ ಮಾತಾಡಿದ್ದಾರೆ. ಸಂಘಟನೆಯನ್ನ ಮಾಡುವುದಕ್ಕೆ ಸಂವಿಧಾನದಲ್ಲಿ ಹಕ್ಕಿದೆ. ಯಾವ ಸಂಘಟನೆಯನ್ನು ನೀವು ನಿಷೇಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಐದರ್ ಅದು ದೇಶ ವಿರೋಧಿ ಆಗಿರಬೇಕು, ದೇಶಕ್ಕೆ ಅದು ವಿರೋಧವನ್ನು ವ್ಯಕ್ತಪಡಿಸಬೇಕು, ದೇಶಕ್ಕೆ ಅದು ಬಾಂಬ್ ಬಿಡಬೇಕು, ಅಥವಾ ಭಯೋತ್ಪಾದಕತೆಯನ್ನ ಹುಟ್ಟುಹಾಕುವಂತ ಕೆಲಸದಲ್ಲಿ ಅದು ನಿರತರಾಗಿರ್ಬೇಕು, ಅದಕ್ಕೆ ಸಾಕ್ಷ್ಯಾಧಾರಗಳು ಸಿಗಬೇಕು. ಇವೆಲ್ಲ ಆದಮೇಲೆ ನಿಷೇಧದ ಪ್ರಶ್ನೆ. RSS ಅನ್ನು ಯಾವ ನೆಲೆಯಲ್ಲಿ ನಿಷೇಧಿಸ್ತೀರಿ? ಆ RSS ಅನ್ನ ನಿಷೇಧಿಸುವುದು ಅಸಂವಿಧಾನಿಕವಾದ ಒಂದು ಪ್ರಕ್ರಿಯೆ ಅನ್ನೋದನ್ನ ಹೆಗಡೆ ಅವರು ಹೇಳ್ತಾರೆ. ಅಲ್ಲ, ನಿಮಗೆ ಪ್ರಕಾಶ್ ರೈ ಅಂತ ಮತಿಗೆಟ್ಟವರು, ಕತ್ತೆಗೆ ವಯಸ್ಸಾದರೂ ಬುದ್ಧಿ ಬರುವುದಿಲ್ಲ, RSSಗೆ 100 ವರ್ಷ ಆದರೂ ಅದಕ್ಕೆ ಒಂದು ಬುದ್ಧಿ ಇಲ್ಲ ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಅದಕ್ಕೆ ನಾವು ಒಂದು ಮಾತಾಡಬೇಕಾಗತ್ತೆ. ನಿಮಗೆ ಇಷ್ಟು ದೇಶಿಕರು, ದೇಶಪ್ರೇಮಿಗಳು, ಈ ದೇಶದ ಅಸ್ಮಿತೆಯನ್ನ ಪ್ರೀತಿಸುವವರು ಬಾಯಿಗೆ ಬಂದಾಗೆ ಉಗಿತಾರೆ, ಕ್ಯಾಕರ್ಸಿ ಮುಖಕ್ಕೆ ಉಗಿತಾ ಇದ್ದಾರೆ. ಆದರೂ ಮುಖ ತೊಳ್ಕೊಂಡು ತೊಳ್ಕೊಂಡು ಮತ್ತೆ ಮತ್ತೆ ಬಂದು ಮಾತಾಡ್ತೀರಲ್ಲ, ನಿಮಗೆ ಯಾಕೆ ಮಾನ ಮರ್ಯಾದೆ ಇನ್ನೂವರೆಗೂ ಬುದ್ಧಿ ಬಂದಿಲ್ಲ ಅಥವಾ ಮಾನ ಮರ್ಯಾದೆಯ ಪ್ರಜ್ಞೆ ಬಂದಿಲ್ಲ ಅಂತ ನಾವು ಕೇಳ್ಬೋದು. ಮರಿಕರಿಗೆ ಇನ್ನೊಂದು ಸವಾಲು ಹಾಕ್ತಾರೆ. ಅದಕ್ಕೆ ಇಡೀ ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತ ಇವತ್ತು ಆಕ್ರೋಶ ವ್ಯಕ್ತವಾಗಿದೆ. ಬಿಜೆಪಿಯ ನಾಯಕರ ಮಕ್ಕಳು ಗಣವೇಶ ಧರಿಸಲಿ, ಗೋಮೂತ್ರವನ್ನ ಕುಡಿದು ಬರಲಿ, ನಾನು ಮಾತನ್ನ ನಿಲ್ಲಿಸ್ತೇನೆ. ಯಾವ ದೊಣ್ಣೆ ನಾಯಕರ್ರಿ ನೀವು? ಗೋಮೂತ್ರವನ್ನ ನಾವು ನಿತ್ಯವೂ ಕುಡಿತೇವ್ರಿ, ಆದರೆ ನೀವು ಯಾವ ಮೂತ್ರವನ್ನ ಕುಡಿತೀರಿ ಅನ್ನೋದನ್ನ ಮೊದಲು ಯೋಚನೆ ಮಾಡಿ. ದೇಶದ ಜನಕ್ಕೆ ಗೊತ್ತು ನೀವು ಯಾರ್ಯಾರ ಮೂತ್ರವನ್ನ ಯಾವ ಮೂತ್ರವನ್ನ ದಿನಾಲೂ ಕುಡಿತೀರಿ ಅಂತ ನಮಗೆ ಗೊತ್ತಿದೆ. ಅದನ್ನ ಹೇಳಿ ನಾಲಿಗೆಯನ್ನು ಹೊಲಸು ಮಾಡಿಕೊಳ್ಳುವಂತ ಅನ್ಕಲ್ಚರ್ಡ್ ಪೀಪಲ್ ನಾವಲ್ಲ, ಸಾಂಸ್ಕೃತಿಕ ಹೀನರಲ್ಲ ನಾವು. ನಮಗೊಂದು ಕಲ್ಚರ್ ಇದೆ, ನಮಗೊಂದು ಸಾಂಸ್ಕೃತಿಕ ನೆಲೆ ಇದೆ. ವಿರೋಧಿಸುವುದಕ್ಕೂ ಒಂದು ಸಂಯಮ ಮತ್ತು ಸಂಭಾವಿತತನ ಇದೆ ನಮಗೆ. ನಿಮ್ಮ ಹಾಗೆ ಬಾಯಿಗೆ ಬಂದ ಹಾಗೆ ನಾಲಿಗೆಯನ್ನು ಹರಿಬಿಡುವ ಕೆಲಸವನ್ನು ಮಾಡ್ತಾ ಇಲ್ಲ. ಅದಕ್ಕಾಗಿ ಹೈಕೋರ್ಟ್ ತಪರಾಕಿ ಹೊಡೆದಿದೆ. ನಿಮ್ಮ ಊರಲ್ಲಿ RSS ಬಂದಿವತ್ತು ನಿಮ್ಮ ಇಡೀ ಮಾನ ಮರ್ಯಾದೆಯನ್ನ, ಛದ್ಮವೇಷವನ್ನ, ನಿಮ್ಮ ಮುಖವಾಡವನ್ನ ಕಿತ್ತು ಬಿಸಾಡಿದೆ. ಯಾವ ದೊಣೆ ನಾಯಕರು ನೀವು ಅಂತ. ಇದೇ ರೀತಿಯಲ್ಲಿ ನೀವು ಹೋಗ್ತಾ ಹೋಗ್ತಾ ಹೋದ್ರೆ RSS ಅನ್ನ ಮುಟ್ಟಿದಾಗಲೆಲ್ಲ ಇಡೀ ಕಾಂಗ್ರೆಸ್ಸಿಗರು ಬಹಳ ಕಠಿಣವಾದಂಥ ವರ್ತಮಾನವನ್ನ, ಪ್ರತಿಕ್ರಿಯೆಯನ್ನ, ಭವಿಷ್ಯವನ್ನ ಎದುರಿಸಿದ್ದಾರೆ. ನೆನ್ಪಿಡಿ, ಅಂಬೇಡ್ಕರ್ ಅಂಬೇಡ್ಕರ್ ಅಂತಿರಲ್ಲ, ಸಂವಿಧಾನ ಸಂವಿಧಾನ ಅಂತಿರಲ್ಲ, ಅಂಬೇಡ್ಕರ್ ಅವರಿಗೆ ಮೋಸ ಮಾಡಿದ್ದು, ವಂಚನೆಗೈದದ್ದು, ಅವರು ಈ ಲೋಕವನ್ನ ತ್ಯಜಿಸಿದಾಗಲೂ ಕೂಡ ಅತ್ಯಂತ ಕ್ರೂರವಾಗಿ ನಡೆಸ್ಕೊಂಡದ್ದೇನಾದ್ರು ಇದ್ರೆ ಅದು ಕಾಂಗ್ರೆಸ್ಸು. ಅದರ ಜೊತೆಗೆ ಒಂದು ಇತಿಹಾಸವನ್ನ ಓದ್ಕೊಳ್ಳಿ ಮರಿ ಖರ್ಗೆ ಅವರೇ. ನಿಮ್ಮ ಬೊಂಡಿನಲ್ಲಿ ಏನೂ ಇಲ್ಲ, ಬದನೆಕಾಯೂ ಇಲ್ಲ, ಸಗಣಿಯೂ ಇಲ್ಲ. ಅದನ್ನು ಸಾಕಷ್ಟು ಜನ ಹೇಳಿದ್ದಾರೆ ಮತ್ತು ಸಾಕಷ್ಟು ಬಾರಿ ನೀವು ಬೆತ್ತಲಾಗಿದ್ದೀರಿ. ಅಂಬೇಡ್ಕರ್ ಅನ್ನು ಓದ್ಕೊಂಡಿದ್ದೀರಿ ನೀವು? ಅಂಬೇಡ್ಕರ್ ಅನ್ನು ಓದ್ಕೊಂಡಿದ್ದಿದ್ರೆ ಅಂಬೇಡ್ಕರ್ ಹೆಸರು ಹೇಳ್ತಾ ದಲಿತರಿಗೆ ಮೋಸ ಮಾಡುವಂತ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಅಂಬೇಡ್ಕರ್ ಹೆಸರು ಹೇಳ್ತಾ ಇವತ್ತು RSS ಅನ್ನ ವಿರೋಧಿಸುವ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಯಾಕೆ ಗೊತ್ತೇನು? ಇದೇ ಕಾಂಗ್ರೆಸ್ಸು ಅಂಬೇಡ್ಕರ್ಗೆ ಮೋಸ ಮಾಡಿದಾಗ, ಕಾಂಗ್ರೆಸ್ಸಿನ ವಿರುದ್ಧ ಅಂಬೇಡ್ಕರ್ ಅವರು ಚುನಾವಣೆಗೆ ಸ್ಪರ್ಧಿಸಿದಾಗ ಅವರನ್ನ ಬೆಂಬಲಿಸಿದ್ದೇ ಜನಸಂಘ ಮತ್ತು ಹಿಂದೂ ಮಹಾಸಭಾ. ಓದ್ಕೊಳ್ಳಿ. ಆಮೇಲೆ ಅಲ್ಲಿ ಚುನಾವಣೆಯ ಏಜೆಂಟ್ ಆಗಿದ್ದವರು ಯಾರು ಗೊತ್ತೇನು? RSSನ ಪ್ರಚಾರಕರು. ಇತಿಹಾಸದ ಬಗ್ಗೆ ಏನು ಗೊತ್ತಿದೆ ನಿಮಗೆ? ಏನ್ ಮಾತಾಡ್ತೀರಿ? ಏನು ಗೋಮೂತ್ರವನ್ನ ಕುಡಿಯುವುದು ಅಂತಂದ್ರೆ ರಾಜಕಾರಣಕ್ಕಾಗಿ, ತುಷ್ಟೀಕರಣಕ್ಕಾಗಿ, ವೋಟ್ ಬ್ಯಾಂಕ್ಗಾಗಿ ಯಾರ್ಯಾರ್ದೋ ಗತಿಗೋತ್ರ ಇಲ್ಲದಿದ್ದವರು ಮೂತ್ರ ಕುಡಿತೀರಲ್ಲ, ಅಂತ ಹೀನ ಸ್ಥಿತಿ ಅಂತೇನು ಭಾವಿಸಿದ್ರ? ಗೋಮೂತ್ರವನ್ನ ಪಬ್ಲಿಕ್ ಅಲ್ಲಿ ಕುಡಿತೇವ್ರಿ ನಾವು, ಸಾರ್ವಜನಿಕವಾಗಿ ಕುಡಿತಾರೆ. ಗೋಮಾತೆ ಅದು.
ಆ ಗೋಮೂತ್ರದಲ್ಲಿ ಇವತ್ತು ಬದುಕಿನ ಭಾಗ್ಯವಿದೆ, ಆರೋಗ್ಯವಿದೆ. ಏನು ಹೀನಾಯ ಅಂತ ಭಾವಿಸ್ತೀರಾ? ಗಣವೇಶ ಹಾಕದ ಬಿಜೆಪಿಯವರೇನು RSSನ ಮೂಲಭೂತವಾದಂಥ ಏನು ಪಂಟ್ರು ಅಂತ ಭಾವಿಸಿದ್ರೆ ನೀವು? ಬಿಜೆಪಿಯವರು ಗಣವೇಶವನ್ನ ಹಾಕಿದ್ರೆ RSS ಉಳಿತದ? ಅಥವಾ RSS ಉಳಿಬೇಕು ಅಂತಾದ್ರೆ ಬಿಜೆಪಿಯ ಆತ್ಯಂತಿಕವಾದ ನೆಲೆ ಅಂತ ಭಾವಿಸಿದ್ರ? ಮುಟ್ಟಾಳ್ರು ನೀವು. ಬಿಜೆಪಿ RSSನ ಒಂದು ಭಾಗ ಇರಬಹುದು, ಅಂಶ ಇರಬಹುದು, RSSನಿಂದ ಬಂದವರು ಇರಬಹುದು, ಆದರೆ RSS ಅಂದ್ರೆ ಬಿಜೆಪಿ ಅಲ್ಲ. ಈ ದೇಶದ ರಾಜಕಾರಣ ಸಂಪೂರ್ಣವಾಗಿ ಹಳಿ ತಪ್ಪಿದಾಗ ಜನಸಂಘದ ಮೂಲಕ RSS ರಾಜಕೀಯ ಪ್ರಜ್ಞೆಯನ್ನ ಧ್ರುವೀಕರಿಸದೆ ಹೊರತು ನೇರವಾಗಿ ಯಾವತ್ತೂ RSS ರಾಜಕಾರಣ ಮಾಡಿಲ್ಲ. RSSನ ಅಸ್ತಿತ್ವವೇ ಬೇರೆ. RSSನ ಅಸ್ತಿತ್ವ ಅದು ಸಾಂಸ್ಕೃತಿಕ ಅಸ್ತಿತ್ವ, ಈ ದೇಶದ ಸನಾತನತೆಯ ಅಸ್ತಿತ್ವ, ಅದು ಹಿಂದುತ್ವದ ಅಸ್ತಿತ್ವ. ಅದು RSS ಅಂದ್ರೆ ಏನಂತ ಭಾವಿಸಿದಿರಿ? RSSನ ಬಗ್ಗೆ ಒಂದು ಕಿಂಚಿತ್ತು ತಿಳುವಳಿಕೆ ಇಲ್ದೇನೆ, ಇತಿಹಾಸದ ಒಂದು ಕಿಂಚಿತ್ತು ಅರಿವಿಲ್ದೇನೆ ಮುಟ್ಟಾಳ್ರ ತರ ನೀವು ಇವತ್ತು ವರ್ತಿಸ್ತಾ ಇದ್ದೀರಿ. ನಿಮ್ಮ ವರ್ತನೆಗೆ RSS ಯಾವ ರೀತಿಯ ಪಣ ತೊಟ್ಟಿದೆ ಗೊತ್ತೇನು? ಇನ್ನು ಮುಂದೆ ಪ್ರಿಯಾಂಕಾ ಖರ್ಗೆ ಅವರು ಎಲ್ಲಿಯೇ ಚುನಾವಣೆಯನ್ನ ಎದುರಿಸಲಿ, ಆ ಚುನಾವಣೆಯಲ್ಲಿ ಪ್ರಿಯಾಂಕಾ ಖರ್ಗೆಯವರನ್ನ ಸೋಲಿಸುವುದೇ ನಮ್ಮ ಏಕತ್ರವಾದಂಥ ಗುರಿ, ಶಪಥ, ಪ್ರತಿಜ್ಞೆ. ಇದನ್ನೇ ನಾನು ಹೇಳಿದ್ದು ನಿಮಗೆ. RSS ಅನ್ನು ಮುಟ್ಲಿಕ್ಕೆ ಬರ್ತೀರಾ, ಸುಟ್ಟು ಹೋಗ್ತೀರಿ, ಕೆಟ್ಟು ಹೋಗ್ತೀರಿ. RSS ನಂತ ಒಂದು ಸಂಘಟನೆ ಇನ್ನೊಂದು ಈ ದೇಶದಲ್ಲಿ ಇಲ್ಲ, ನೆನಪಿಡಿ. RSS ನಂತ ಮಾನವೀಯ ಮನೋಧರ್ಮವನ್ನ ರಕ್ತಗತ ಮಾಡಿಕೊಂಡಂತ, ಸೇವಾ ಮನೋಭಾವವನ್ನ DNA ರೀತಿಯಲ್ಲಿ ಮೈಗೂಡಿಸ್ಕೊಂಡಂತ, ಅರಕ ಎರಕಗೊಳಿಸ್ಕೊಂಡಂತ ಇನ್ನೊಂದು ಸಂಘಟನೆ ನಿಮಗೆ ಸಿಗೋದಿಲ್ಲ. ನಿಮ್ಮ ರಾಜಕೀಯ ಅವಸಾನವನ್ನ, ನಿಮ್ಮ ಭ್ರಷ್ಟಾಚಾರವನ್ನ, ನಿಮ್ಮ ಸೋಲನ್ನ ಮುಚ್ಚಿ ಹಾಕಿಕೊಳ್ಳಿಕ್ಕೆಲ್ಲ ನಿಮಗೆ ಬೇಕಾಗಿರುವುದೇನು ಗೊತ್ತೇನೋ? ಹಿಂದುತ್ವ, RSS. ಈ ಗುರಾಣಿಯನ್ನ ಹಿಡ್ಕೊಂಡು ರಾಜಕೀಯ ಮಾಡುವಂತ ಪಟಿಂಗರು ನೀವೇ ಹೊರತು, ನೀವು RSS ಬಗ್ಗೆ ಮಾತಾಡಿದಾಗಲೆಲ್ಲ ನಮ್ಗೆ ಗೊತ್ತಾಗತ್ತೆ, ಇದು ಒಂದು ಅಜೆಂಡಾ, ಇದೊಂದು ಗುರಾಣಿ. ನಿಮ್ಮ ಕಾಲ್ಬುಡಕ್ಕೆ ಕುಂಬಳಕಾಯಿ ಅಲ್ಲ, ಹೆಣವೇ ಕೊಳೆತು ಬಿದ್ದಿದೆ. ನಮಗದರ ಸೂಚನೆ ಗೊತ್ತಾಗುತ್ತೆ.
ಇಂಥ ಒಂದು ದುರ್ಭಿಕ್ಷ ಯೋಗ ಯಾರಿಗೂ ಬರಬಾರ್ದು. ನೆನಪಿಡಿ, RSS ನಿಷೇಧಿಸ್ಲಿಕ್ಕೆ ಕೊಟ್ಟಿದ್ದೀರಲ್ಲ, ಇಡೀ ದೇಶದಲ್ಲಿ ಒಂದು ಅಭಿಯಾನ ಹುಟ್ಕೊಳ್ತಾ ಇದೆ. ಯಾವುದು ಗೊತ್ತಾ? ಇವತ್ತಿನವರೆಗೆ BJPಯ ಅಭಿಯಾನ ಆಗಿತ್ತದು. ಏನು? ಕಾಂಗ್ರೆಸ್ಸಿನ ಮುಕ್ತಗೊಳಿಸುವ ಭಾರತ, ಕಾಂಗ್ರೆಸ್ ಮುಕ್ತ ಭಾರತ. ಆದ್ರೆ ಈಗ RSS ಅನ್ನ ಮುಟ್ಟಲಿಕ್ಕೆ ನೀವು ಬಂದಿರೋದ್ರಿಂದ ಈ ದೇಶವನ್ನ ಪ್ರೀತಿಸುವ, ಈ ದೇಶದ ನೆಲದ ಚರಿತ್ರೆಯನ್ನ, ಸಂಸ್ಕೃತಿಯನ್ನ ಪ್ರೀತಿಸುವ, ಸನಾತನತೆಯನ್ನ ಪ್ರೀತಿಸುವ, ನಮ್ಮ ದೇಶದ ಅಸ್ಮಿತೆಯನ್ನ ಪ್ರೀತಿಸುವ ಪ್ರತಿಯೊಬ್ಬ ಪ್ರಜೆಯು ಕಾಂಗ್ರೆಸ್ ಮುಕ್ತ ಭಾರತ ಆಗಬೇಕು ಅಂತ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಹೇಳಿದ್ದು, RSS ಅನ್ನ ಮುಟ್ಲಿಕ್ಕೆ ಬಂದ್ರೆ ನಿಮಗೆ ಸರಿಯಾದ ರೀತಿಯಲ್ಲೇ ಈ ದೇಶದ ಜನ ತಟ್ಟುತ್ತಾರೆ ಮತ್ತು ನಿಮ್ಮನ್ನ ಮುಗಿಸ್ತಾರೆ ಅಂತ. ಅದರ ಒಂದೊಂದು ಪರಿಣಾಮದ ಹಂತಗಳು ಈಗ ನೇರವಾಗಿ ಕಾಣಿಸ್ಕೊಳ್ತಾ ಇದೆ. ಹೆಚ್ಚು ದಿನ ದೂರ ಇಲ್ಲ, ನೆನಪಿಡಿ. ಕೊಣಜಲು ಗುಡಿಗೆ ಕೈ ಹಾಕಿದ್ದೀರಿ, ಈ ದೇಶದ ಸ್ವಾಭಿಮಾನದ ಹೃದಯಕ್ಕೆ ಕೈ ಹಾಕಿದ್ದೀರಿ. ಯಾರೂ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಇಲ್ಲಿಯವರೆಗೆ ಆಯ್ತು, ಏನೇನೋ ಮಾತಾಡ್ಕೊ ಬಂದ್ರಿ, ಏನೇನೋ ಅರ್ಗಿಸ್ಕೊಂಡು ಬಂದ್ರಿ. ಈ 11 ವರ್ಷದಲ್ಲಿ ಮೋದಿ ಕಟ್ಟಿದ ಭಾರತ ಇದೆಯಲ್ಲ, ಇದು ಆತ್ಮನಿರ್ಭರ ಭಾರತ, ಸ್ವಾಭಿಮಾನಿ ಭಾರತ, ಶಕ್ತ ಭಾರತ, ಭವಿಷ್ಯದ ಭವ್ಯ ಭವಿಷ್ಯದ ಇಡೀ ವಿಶ್ವಕ್ಕೆ ನಂಬರ್ 1 ಅಂತ ಅನ್ನಿಸಿಕೊಳ್ಳಿಕ್ಕೆ ದಾಪುಗಾಲಲ್ಲಿ ದಾಂಗುಡಿ ಇಟ್ಟಂತ ಭಾರತ ಇದು. ಹಾಗಾಗಿ ಇವತ್ತು ನೀವು ಮಾತಾಡುವ ಮಾತಿದೆಯಲ್ಲ, ಅದು ನಿಮ್ಮ ಅವಸಾನದ ಒಂದೊಂದು ಹೆಜ್ಜೆಯನ್ನು ಮುಂದೆ ಇಡ್ತಾ ಹೋಗುತ್ತೆ ಹೊರತು ನಿಮ್ಮನ್ನು ಅದು ರಕ್ಷಿಸ್ತದೆ ಅಂತ ಭಾವಿಸಿದರೆ ಅದು ನಿಮ್ಮ ಕಂಪ್ಲೀಟ್ ಆದಂಥ ಒಂದು ಭ್ರಮೆ. ಅದರ ಜೊತೆ RSS ಅನ್ನು ನಿಷೇಧಿಸಬೇಕು, RSSನ ಕಾರ್ಯಕ್ರಮವನ್ನು ನೀವು ನಿಷೇಧಿಸಬೇಕು, ಸಾರ್ವಜನಿಕ ಸ್ಥಳ, ಸಂಘ ಸಂಸ್ಥೆ, ಶಾಲಾ ಕಾಲೇಜುಗಳು, ಅಂಗಣ ಹಾಗೆ ಹೀಗೆ ಅಂತಿರಲ್ಲ. ನಿಮ್ಮದೇ ರಾಜಣ್ಣ ಹೇಳಿದರು, ನಮಾಜ್ ಮಾಡುವವರನ್ನ ರೋಡಲ್ಲಿ, ಸಾರ್ವಜನಿಕ ಸ್ಥಳದಲ್ಲಿ ಏನ್ ನಿಮ್ಮ ಹತ್ರ ಪರ್ಮಿಷನ್ ತಗೊಳ್ತಾರ ಅವರು? ಅವರನ್ನ ತಡೆದಿದ್ದೀರಾ ನೀವು? ತಡೆಯುವ ತಾಕತ್ತಿದೆಯಾ ನಿಮಗೆ? ಯಾಕೆ ಇಲ್ಲ ಸಲ್ಲದ ಕೆಲಸವನ್ನ ಮಾಡ್ತಾ ಇದ್ದೀರಿ? ಸಮಾಜವನ್ನ ಒಡೆಯುವ ಕೆಲಸವನ್ನ ಭಾವನಾತ್ಮಕವಾಗಿ ಯಾಕೆ ಆ ದುಷ್ಕೃತ್ಯವನ್ನ ಮಾಡ್ತಾ ಇದ್ದೀರಿ? RSS ಅನ್ನ ನಿಷೇಧಿಸುವ ನೈತಿಕತೆ ನಿಮ್ಗೇನಿದೆ ಅಂತ ನಿಮ್ಮದೇ ರಾಜಣ್ಣ ಕೇಳಿದ್ದಾರೆ. ಅದರ ಜೊತೆಗೆ ನೀವು RSS ಅನ್ನು ಹೇಗೆ ನಿಷೇಧಿಸ್ತೀರಿ? ಯಾವ ನೆಲೆಯಲ್ಲಿ ನಿಷೇಧಿಸ್ತೀರಿ? PFI ಮತ್ತು SDPI ಅನ್ನು ನಿಷೇಧಿಸುವ ತಾಕತ್ತಿದೆಯಾ ನಿಮಗೆ?
ಈ ದೇಶದ ಪ್ರಧಾನಿ RSS ಮೂಲದವ್ರಿ, ಈ ದೇಶದ ರಾಷ್ಟ್ರಪತಿ RSS ಮೂಲದವರು, ಸ್ಪೀಕರ್ RSS ಮೂಲದವರು, MP MLAಗಳೆಲ್ಲರೂ RSS ಮೂಲದವರು. ಯಾರನ್ನ ನಿಷೇಧಿಸ್ತೀರಿ ಹೇಳಿ? ಇದರ ಅರ್ಥ ಏನು? ಜನ ಇವತ್ತು ಆರಿಸಿ ಕಳಿಸದೇ ಇದ್ದಿದ್ರೆ ಅವರೆಲ್ಲ MPಯೋ ಅಥವಾ ಸ್ಪೀಕರೋ ಅಥವಾ ಪ್ರಧಾನಿಯೋ ಆಗ್ಲಿಕ್ಕೆ ಸಾಧ್ಯ ಇತ್ತೇನು? ಅಂದ್ರೆ RSS ಅನ್ನ ಈ ದೇಶದ ಜನ ಎಷ್ಟರ ಮಟ್ಟಿಗೆ ಪ್ರೀತಿಸ್ತಾರೆ ಅನ್ನೋದಕ್ಕೆ 11 ವರ್ಷದ ಆಡಳಿತ ಕಣ್ಣೆದುರಿನ ಸಾಕ್ಷಿ ಪ್ರಜ್ಞೆ ಆಗಿದೆ, ನೆನಪಿಡಿ. ಇನ್ನು ನಿಮ್ಮ ರಾಜ್ಯ ಸರ್ಕಾರದಲ್ಲಿ ಎಂತೆಂಥ ಅಧ್ವಾನಗಳನ್ನು ಮಾಡ್ತೀರಿ ನೀವು. ಹೆಲ್ಮೆಟ್ ಹಾಕದೇ ಇದ್ದವ್ರನ್ನ ಹಿಡಿತೀರಿ, ಹೌದಾ? ಟೋಪಿ ಹಾಕದವ್ರನ್ನ ಯಾಕೆ ಬಿಡ್ತೀರಿ? 3, 4, 5 ಜನರನ್ನು ಕರ್ಕೊಂಡು ಹೋಗ್ತಾರೆ ಟೋಪಿ ಹಾಕೊಂಡು, ಅವರನ್ನು ಯಾಕೆ ಬಿಡ್ತೀರಿ? ಅದಕ್ಕಾಗೇನೆ BP Harish ವಾಗ್ದಾಳಿಯನ್ನು ಮಾಡಿದ್ದಾರೆ ದಾವಣಗೆರೆಯಲ್ಲಿ. ದಾವಣಗೆರೆ SP ಮೇಲೆ ಅವರು ಟೋಪಿ ಹಾಕಿದವರನ್ನು ಬಿಡ್ತಾ ಇದ್ದಾರೆ, ಹೆಲ್ಮೆಟ್ ಹಾಕದೇ ಇದ್ದವರನ್ನು ಹಿಡಿತಾ ಇದ್ದಾರೆ. ಯಾಕೆ ಈ ಪಕ್ಷಪಾತ? ಯಾಕೆ? ಕೇವಲ ದಾವಣಗೆರೆ ಪ್ರಶ್ನೆ ಅಲ್ಲ, ಅದು ಇಡೀ ರಾಜ್ಯದ ಪ್ರಶ್ನೆ. ಯಾಕೆ ಗೊತ್ತಾ? They are our brothers, they are innocent. ನಿಮ್ಮ ತುಷ್ಟೀಕರಣದ ಲಾಭವನ್ನ ಅವರು ತೆಗೆದುಕೊಳ್ತಾ ಇದ್ದಾರೆ. ಇದರ ಪರಿಣಾಮ ಏನಾಗತ್ತೆ ಅನ್ನೋದನ್ನ ಬಹಳ ಗಂಭೀರವಾಗಿ ನೀವು ಯೋಚನೆ ಮಾಡಬೇಕಾಗತ್ತೆ. ಮುಂದೊಂದಿನ ಇದು ನಿಮ್ಮ ಬುಡಕ್ಕೆ ಬೆಂಕಿಯನ್ನು ಇಡುತ್ತೆ, ನೆನಪಿಡಿ, ನಿಮ್ಮ ಬುಡಕ್ಕೆ ಬೆಂಕಿಯನ್ನು ಇಡ್ತದೆ. ನನಗೆ ಒಂದು ಈ ಸಂದರ್ಭದಲ್ಲಿ ನಿಮಗೆ ಅನ್ನಿಸ್ಬೋದು, ನಾವು ಕಾಂಗ್ರೆಸ್ಸನ್ನು ವಿರೋಧಿಸ್ತೇವೆ, ಕಾಂಗ್ರೆಸ್ ಏನು ಮಾಡಿದ್ರೂ ವಿರೋಧಿಸ್ತೇವೆ, ನಾವು ಚಡ್ಡಿಗಳು, BJP bucket ಈ ಥರ ಮಾತಾಡ್ತಿರಲ್ಲ, ನಮ್ಮ ಉದ್ದೇಶವೇ ಅದಲ್ಲ. ನೋಡಿ, ಈಗ ಹಾಸನಾಂಬ ದೇವಿಯ ಒಂದು ದರ್ಶನದ ಸಂದರ್ಭ, ಅಲ್ಲಿಯ ಉಸ್ತುವಾರಿ ವಹಿಸ್ಕೊಂಡಂಥ ಕೃಷ್ಣೇ ಬೈರೇಗೌಡರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ರೀ. ಸಾರ್ವತ್ರಿಕವಾಗಿ ಅಭಿನಂದಿಸ್ಬೇಕು ಅವರನ್ನ. ಬಿಸಿಲು ಅಂತಿಲ್ಲ, ಮಳೆ ಅಂತಿಲ್ಲ, ಚಳಿ ಅಂತಿಲ್ಲ, ಅಲ್ಲೇ ಮುಖ ಮೂಡಿದ್ದಾರೆ. ದಿನಕ್ಕೊಮ್ಮೆ ಲೈವ್ ಬರ್ತಾರೆ. ಜನರ ಸಂದರ್ಭಕ್ಕೆ ಏನಾದರೂ ತೊಂದರೆ ಆಯ್ತಾ, ತಾಪತ್ರ ಆಯ್ತಾ, ಏನಾಯ್ತು ಅಂತ ವಿಚಾರಿಸ್ತಾರೆ. ಎಷ್ಟು ಶಿಸ್ತುಬದ್ಧವಾಗಿ ಈ ಸರಿ ಆ ಒಂದು ದರ್ಶನದ ಒಂದು ಕಾರ್ಯವನ್ನ ಒಬ್ಬ ಉಸ್ತುವಾರಿ ಸಚಿವನಾಗಿ ಹೇಗೆ ನಿರ್ವಹಿಸ್ತಾ ಇದ್ದಾರೆ ಅಂತದನ್ನ ನೋಡ್ಕೊಂಡು ಕಲೀರ್ರಿ. ಈ ಖರ್ಗೆ ಅವರಿಗೆ, ಲಾಡ್ ಅವರಿಗೆ, ಅವರ ಇಲಾಖೆಯನ್ನ ಸರಿ ಮಾಡ್ಬೇಕು ಅಂತಿಲ್ಲ, ಅವರ ಡಿಪಾರ್ಟ್ಮೆಂಟ್ ಅನ್ನು ಸರಿ ಮಾಡ್ಬೇಕು ಅಂತಿಲ್ಲ. ಗೂಗಲ್ ಹಬ್ಬನ್ನ ಹಾಗೆ ಆಂಧ್ರಕ್ಕೆ ಬಿಟ್ಕೊಟ್ರಲ್ಲ, ಮುಟ್ಟಾಳ್ರಲ್ವಾ ನೀವು?
ದುಡ್ಡಿಗಾಗಿ ಭಿಕ್ಷೆ ಬಿಡ್ತಾ ಇದ್ದೀರಿ. ಸಿಂಗಲ್ ಡ್ರೈವರ್ ಯಾರಾದರೂ ನಮ್ಮ ಕಾರು, ನಮ್ಮ ದುಡ್ಡು, ನಮ್ಮ ತೆರಿಗೆ. ಬೆಂಗಳೂರಲ್ಲಿ ನಾವು ಸಿಂಗಲ್ ಆಗಿ ಡ್ರೈವ್ ಮಾಡ್ತಾ ಹೋದ್ರೆ ಅದಕ್ಕೂ ತೆರಿಗೆ ಹಾಕ್ತೀರಂತೆ ನೀವು. ಇನ್ನು ಯಾವ್ಯಾವುದಕ್ಕೆ ತೆರಿಗೆ ಹಾಕ್ತೀರೋ, ನಾವು ಬಹುಶಃ ಬಾತ್ರೂಮ್ಗೆ ಒಂದ್ಸರಿ ಹೋಗ್ಬೋದು, ದಿನದಲ್ಲಿ 3 ಸರಿ ಹೋದ್ರೆ ನೀವು ಮತ್ತೆ 2 ಸರಿ ತೆರಿಗೆ ಕಟ್ಟಬೇಕಾಗತ್ತೆ ಅಂತ ಬಂದರೂ ಆಶ್ಚರ್ಯ ಇಲ್ವೇನು. ಅಂಥ ಒಂದು ಅಮಾನುಷವಾದ, ಕಳಪೆಯಾದಂಥ, ಹೇಸಿಗೆ ಆದಂಥ ಆಡಳಿತ ಮಾಡ್ತಾ ಇದ್ದೀರಿ. ಕೃಷ್ಣ ಬೈರೇಗೌಡರಂಥವ್ರು ನೋಡಿ, ಖರ್ಗೆ ತನ್ನ ಇಡೀ ಡಿಪಾರ್ಟ್ಮೆಂಟು, ತನ್ನ ಉಸ್ತುವಾರಿಗೆ ವಹಿಸಿದಂಥ ಜಿಲ್ಲೆ, ತನ್ನ ಕಲಬುರಗಿ, ಅದನ್ನು ಮೊದಲು ಸ್ವಚ್ಛಗೊಳಿಸಿ, ಸುಂದರಗೊಳಿಸಿ, ಅಭಿವೃದ್ಧಿಗೊಳಿಸಿ. ಅದಕ್ಕೆ ನೋ, ಅದು ನಿಮ್ಮ ಆಯ್ಕೆಯೇ ಅಲ್ಲ. ಇಂಥ ಒಂದು ದುಷ್ಕೃತ್ಯವನ್ನ, ದುಷ್ಟತನವನ್ನ, ಹೇಸಿಗೆತನವನ್ನ ನೋಡಿ ನೋಡಿ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇರುವಂತ ರೀತಿಯನ್ನ, ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡ್ತಾ ಇರುವ ರೀತಿಯನ್ನ, ಹಿಂದುತ್ವವನ್ನ ಟಾರ್ಗೆಟ್ ಮಾಡ್ತಾ ಇರುವ ರೀತಿಯನ್ನ, ಹಿಂದೂ ಪರ ಸಂಘಟನೆಗಳನ್ನ ಟಾರ್ಗೆಟ್ ಮಾಡ್ತಾ ಇರುವ ರೀತಿಯನ್ನ, ಗೋವನ್ನ ಅತ್ಯಂತ ಅಸಹ್ಯವಾಗಿ ಚಿತ್ರಿಸ್ತಾ ಇರುವಂತ ರೀತಿಯನ್ನ ಯಾವ ಕರ್ಮದಲ್ಲೂ ಯಾವ ರೀತಿಯಲ್ಲೂ 78 ವರ್ಷದಲ್ಲಿ ಕರ್ನಾಟಕ ಹಿಂದೆಂದೂ ಕಂಡಿರಲಿಲ್ಲ. ಆದರೆ ಒಂದು ನಿಶ್ಚಿತ, ಯಾವತ್ತು RSS ಅನ್ನು ಮುಟ್ಟಿದ್ರಲ್ಲ ಮಿಸ್ಟರ್ ಖರ್ಗೆ, ನಿಮ್ಮ ಅವಸಾನದ ಕ್ಷಣಗಣನೆ ಇಲ್ಲಿಂದನೇ RSS ಮೂಲಕವೇ ಆಗತ್ತೆ ಅನ್ನೋದರ ಬಗ್ಗೆ ಯಾವ ಸಂಶಯವೂ ಬೇಡ. ಬೆಂಕಿಯೊಟ್ಟಿಗೆ ಸರಸಾಡ್ಲಿಕ್ಕೆ ಮುಂದಾಗಿದ್ದೀರಿ. ಎಸ್, ಗೋಮೂತ್ರದ ಪ್ರಭಾವ ಏನು, ಗಣವೇಶದ ಪ್ರಭಾವ ಏನು, RSSನ ಶಕ್ತಿ ಏನು, ಅದು ಇನ್ಯಾರಿಗೂ ಅರ್ಥ ಆಗತ್ತೋ ಇಲ್ಲೋ ಗೊತ್ತಿಲ್ಲ, ನಿಮಗಂತೂ ಅರ್ಥ ಆಗತ್ತೆ, ನೆನ್ಪಿಡಿ. ಆಮೇಲೆ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಬೂಮರಾಂಗ್ ಆಗದೇ ಇದ್ರೆ ನಾನು ಚಾಲೆಂಜ್ ಮಾಡ್ತೇನೆ, ತಿರುಗುಬಾಣ ಆಗೇ ಆಗತ್ತೆ. ನೀವು RSS ಅನ್ನು ಮುಟ್ಟಿದ್ರಲ್ಲ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಬೂಮರಾಂಗ್ ಆಗದೇ ಇದ್ರೆ ನೋಡಿ, ಖಂಡಿತವಾಗಿ ನಿಮ್ಮ ಅವಸಾನವನ್ನು ನೀವೇ ಆಹ್ವಾನಿಸಿಕೊಂಡಿದ್ದೀರಿ RSS ಮೂಲಕ. ನಮಸ್ತೆ.